ಹೌದಲ್ಲ ತಂಗಿ? ಒಬ್ಬ ರೈತ ಭೂಮಿಯೊಳಗ ಬೀಜ ಬಿತ್ತತಾನ, ಮುಂದೆ ಮಳಿ ಬಂದು ಈ ಬೆಳೆ ಹುಟ್ಟುತ್ತದ ಅನ್ನೋದು ಒಂದು ನಂಬಿಕೆ. ಒಬ್ಬ ರೋಗಿ ದವಾಖಾನಿಗೆ ಹೋಗ್ತಾನ, ಡಾಕ್ಟರ್ ನನಗೆ ಆರಾಮ ಮಾಡ್ತಾನ ಅನ್ನೋದು ಒಂದು ನಂಬಿಕೆ. ಏನೇ ಕಷ್ಟ ಇರಲಿ, ಏನೇ ನಷ್ಟ ಇರಲಿ, ಏನೇ ತೊಂದರೆ ಇರಲಿ, ಖ್ಯಾಡ್ಗಿ ಮಠಕ್ಕೆ ಹೋದ್ವಿ ಅಂತಂದ್ರ ಅಪ್ಪವ್ರು ನಮಗೆ ಆಶೀರ್ವಾದ ಮಾಡ್ತಾರ, ನಮ್ದು ಕಲ್ಯಾಣ ಆಗ್ತದ ಅನ್ನೋದು ಕೂಡ ಒಂದು ನಂಬಿಕೆ. ನಂಬಿಕೆ ಮ್ಯಾಲ ಈ ಪ್ರಪಂಚ ನಿಂತೈತಿ ತಮ್ಮ, ಮತ್ಯಾತ್ರ ಮ್ಯಾಲೂ ಕೂಡ ಈ ನಂಬಲರಿಯರು ಲೋಕದ ಮನುಜರು. ಆ ಹುಡುಗರ್ನತ್ತಾಗಿಂದ ಕಳಿಸ್ಬಿಡ್ರಿಪ್ಪ, ಒಂದಿಬ್ಬರು ಹೋರಲ್ಲಿ ಆ ಹುಡುಗರ್ನತ್ತ ಕಳಿಸ್ರಿ. ನಂಬಲರಿಯರು ಲೋಕದ ಮನುಜರು, ನಂಬಿ ಕರೆದೊಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆಬರ, ಕೊಂಬ ಮೆಟ್ಟಿಕೂಗೆಂದ ಕೂಡಲ ಸಂಗಮ ದೇವ. ನೋಡ್ರಿ, ನಾವು ಭಕ್ತರಾಗಿ ಅದೀವಿ, ಭಕ್ತಿಯನ್ನ ಮಾಡ್ತಾ ಅದೀವಿ. ಅದು ಗುರು ಭಕ್ತಿನ ಆಗಲಿ, ಲಿಂಗ ಭಕ್ತಿನ ಆಗಲಿ, ಜಂಗಮ ಭಕ್ತಿನೇ ಆಗಲಿ, ಅಥವಾ ನೀವು ಯಾವುದೇ ಒಂದು ದೇವರ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿನ ಆಗಲಿ, ಆ ಭಕ್ತಿಯೊಳಗೆ ಏನಿರಬೇಕು ಅಂತಂದ್ರೆ ನಂಬಿಕೆ ಇರಬೇಕು, ಅಂದ್ರೆ ವಿಶ್ವಾಸ ಇರಬೇಕು. ಶ್ರದ್ಧೆ ಇಲ್ಲದ ಭಕ್ತಿ ಶಿವನಿಗೆ ಮುಟ್ಟುವುದಿಲ್ಲ ತಂಗಿ. ನಂಬಿಕೆ ಇಟ್ಟು ಮಾಡಿರ್ತಕ್ಕಂಥ ಭಕ್ತಿನೇ ಪರಮಾತ್ಮನಿಗೆ ಮುಟ್ತದ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಿ? ಅವ ದೇವ್ರ ಹೆಚ್ಚು ಏನು ನಂಬಿಕೆ ಹೆಚ್ಚು ಹೇಳ್ರಿ ನೋಡೋಣ. ಏನ್ ಹೆಚ್ಚು ತಂಗಿ? ನಂಬಿಕೆ ಹೆಚ್ಚು. ಶಾಣ್ಯರದಿರವ ನೀವು. ದೇವ್ರ ಹೆಚ್ಚು ಏನು ನಂಬಿಕೆ ಹೆಚ್ಚು?
ಇನ್ನೂ ಒಂದು ಕೇಳ್ತೀನಿ, ಗುರು ಹೆಚ್ಚೋ ಏನು ದೇವ್ರು ಹೆಚ್ಚು? ಗುರು ಹೆಚ್ಚು. ಯಾಕ? ಗುರು ಮಾರ್ಗ ತೋರಿಸಿದ ಮೇಲೇನೆ ಪರಮಾತ್ಮನ ದರ್ಶನ ಆಗ್ತದ ನಮಗ. ಗುರು ಇಲ್ಲದೆ ಪರಮಾತ್ಮನ ಸಾಕ್ಷಾತ್ಕಾರ ಹೆಂಗ ಆಗಾಕ ಸಾಧ್ಯ ಇಲ್ಲ. ಹಂಗ ನಂಬಿಕೆ ಇಲ್ಲದೆ ಆ ಭಗವಂತನನ್ನ ಅಥವಾ ಆ ಭಗವಂತನ ಕೃಪೆಯನ್ನ ಪಡ್ಕೊಳ್ಳಕ್ಕ ಸಾಧ್ಯ ಇಲ್ಲ. ಹೀಗಾಗಿ ಈ ಪ್ರಪಂಚ ನಡೆದಿದ್ದೇ ಯಾತ್ರ ಮೇಲ? ನಂಬಿಕೆ ಮ್ಯಾಲ ನಡೆದದ ತಂಗಿ. ಬೆಳಿಗ್ಗೆ ಆತು ಅಂತಂದ್ರೆ ಸೂರ್ಯ ಉದಯ ಆಗ್ತಾನ ಅನ್ನೋದು ನಂಬಿಕೆ. ಸಾಯಂಕಾಲ ಆತು ಅಂತಂದ್ರ ಚಂದ್ರ ಉದಯ ಆಗ್ತಾನ ಅನ್ನೋದು ಒಂದು ನಂಬಿಕೆ. ಉಸಿರಾಡಕ್ಕ ಪರಮಾತ್ಮ ನಮಗೆ ಯಾವಾಗಲೂ ಕೂಡ ಈ ಗಾಳಿಯನ್ನ ಕೊಟ್ಟಾನ ಅನ್ನೋದು ಒಂದು ನಂಬಿಕೆ. ಬದುಕಾಕ ಪರಮಾತ್ಮ ಈ ಭೂಮಿಯನ್ನ ಕೊಟ್ಟಾನ ಅನ್ನೋದು ಕೂಡ ಒಂದು ನಂಬಿಕೆ. ಪರಸ್ಪರ ಒಂದು ಹುಡುಗ ಒಂದು ಹುಡುಗಿ ಮದುವೆಯಾಗ್ತಾರ, ಯಾವ ಆಧಾರದ ಮೇಲೆ? ನಂಬಿಕೆ. ಗಂಡ ನನಗೆ ಚಲೋ ನೋಡ್ಕೊಳ್ತಾನ ಅನ್ನೋ ಒಂದು ನಂಬಿಕೆ ಆ ಹುಡುಗಿಗಾದ್ರ, ಹೆಂಡತಿ ನನಗ ನನ್ನ ಕುಟುಂಬವನ್ನ ಚೆನ್ನಾಗಿ ವೈತಳ ಕರ್ಕೊಂಡು ಅನ್ನೋದು ಒಂದು ನಂಬಿಕೆ. ಮುಂದೆ ಮಕ್ಕಳು ಹಡಿತಾರ, ಇವರು ದೊಡ್ಡವರಾದ ಬಳಕ ನಮ್ಮನ್ನ ನೋಡ್ಕೊಳ್ತಾರ ಅನ್ನೋ ಒಂದು ನಂಬಿಕೆ. ಹೌದಲ್ಲ ತಂಗಿ? ಒಬ್ಬ ರೈತ ಭೂಮಿಯೊಳಗ ಬೀಜ ಬಿತ್ತತಾನ, ಮುಂದೆ ಮಳಿ ಬಂದು ಈ ಬೆಳಿ ಹುಟ್ಟುತ್ತದ ಅನ್ನೋದು ಒಂದು ನಂಬಿಕೆ. ಒಬ್ಬ ರೋಗಿ ದವಾಖಾನಿಗೆ ಹೋಗ್ತಾನ, ಡಾಕ್ಟರ್ ನನಗೆ ಆರಾಮ ಮಾಡ್ತಾನ ಅನ್ನೋದು ಒಂದು ನಂಬಿಕೆ. ಏನೇ ಕಷ್ಟ ಇರಲಿ, ಏನೇ ನಷ್ಟ ಇರಲಿ, ಏನೇ ತೊಂದರೆ ಇರಲಿ, ಖ್ಯಾಡ್ಗಿ ಮಠಕ್ಕೆ ಹೋದ್ವಿ ಅಂತಂದ್ರ ಅಪ್ಪವ್ರು ನಮಗೆ ಆಶೀರ್ವಾದ ಮಾಡ್ತಾರ, ನಮ್ದು ಕಲ್ಯಾಣ ಆಗ್ತದ ಅನ್ನೋದು ಕೂಡ ಒಂದು ನಂಬಿಕೆ. ನಂಬಿಕೆ ಮ್ಯಾಲ ಈ ಪ್ರಪಂಚ ನಿಂತೈತಿ ತಮ್ಮ, ಮತ್ಯಾತ್ರ ಮ್ಯಾಲೂ ಕೂಡ ಈ ಪ್ರಪಂಚ ನಿಂತಿಲ್ಲ. ಇವತ್ತ ಒಬ್ರಿಗೊಬ್ರು ಗೆಳತನ ಮಾಡ್ತೀರಿ, ನಂಬಿಕೆ.
ಸೊಸಿ ಮ್ಯಾಲ ಮನಿ ಬಿಟ್ಟು ಹೋಗ್ತಾಳ ಅತ್ತಿ. ನಂಬಿಕೆ, ಪ್ರತಿಯೊಂದು ಕೂಡ ನಂಬಿಕೆ ತಂಗಿ. ಎಲ್ಲಿ ತನಕ ನಂಬಿಕೆ ಗಟ್ಟಿಯಾಗೋದಿಲ್ಲ ಪರಮಾತ್ಮನ ಭೇಟಿಯಾಗೋದಿಲ್ಲವ. ಗಂಡ ಹೆಂಡತಿ ಹೊಸದಾಗಿ ಮದುವೆಯಾದರು. ಹೊಸದಾಗಿ ಮದುವೆಯಾಗಿರ್ತಕ್ಕಂಥ ಗಂಡ ಹೆಂಡತಿ ಖ್ಯಾಡ್ಗಿ ಅಂತ ಊರ ನದಿಯೊಳಗ ಡೋಣಿಯೊಳಗ ಹುಟ್ಟು ಹಾಕ್ತಕ್ಕಂಥ ಕಾಯಕ ಆ ಹುಡುಗಂದು. ನನ್ನ ಹೆಂಡತಿಯನ್ನ ಇವತ್ತು ದೋಣಿಯಾಗ ಕುತ್ತ ಕುಂಡ್ರಿಸ್ಕೊಂಡು ಜಲವಿಹಾರ ಮಾಡಬೇಕು ಅಂದ್ರೆ ನದಿಯೊಳಗ ಒಂದಿಷ್ಟು ತಿರುಗಾಡಿಸ್ಕೊಂಡು ಬರ್ಬೇಕು ಅಂತ ತಿಳ್ಕೊಂಡು ಡೋಣಿಯೊಳಗ ಕುಂಡ್ರಿಸ್ದ. ತಾ ಹುಟ್ಟು ಹಾಕೋ ಅಂತ ಹಾಕೋ ಅಂತ ನದಿ ನಟ್ಟು ನಡಬರ್ಕ ಹೋದ. ಸಾಯಂಕಾಲ ಹೊತ್ತ ತಂಪ ಗಾಳಿ ಬೀಸ್ತು. ಅದ್ಭುತವಾಗಿರ್ತಕ್ಕಂಥ ಆ ಗಿಡ ಗಂಟಿ ಪ್ರಕೃತಿಯ ಸೌಂದರ್ಯ, ಮನಸ್ಸು ಪರಮಾತ್ಮನ ಕಡೆಗೆ ಎಳಿತು. ನಾನು ಹೆಂಡತಿನ ಕುಂಡ್ರಿಸ್ಕೊಂಡು ನದಿಯಾಗ ಬಂದೀನಿ ಅನ್ನೋದು ಮರೆತ ಆನಂದದಿಂದ ಹಾಡಕತ್ತ ಹಾಡಕತ್ತ ಹಾಡಕತ್ತ. ಅಂಥದ್ರೊಳಗೊಂದು ಜೋರ ಗಾಳಿ ಬೀಸ್ತು, ದೊಡ್ಡ ಗಾಳಿ, ಬಿರುಗಾಳಿ ಬೀಸ್ತು. ಆ ಗಾಳಿಯ ರಭಸಕ್ಕ ಕುಂತಿರ್ತಕ್ಕಂಥ ದೋಣಿ ಒಂದೇ ಸವನ ಹೊಯ್ದಾಡಕತ್ತು ಹೊಯ್ದಾಡಕತ್ತು. ಪಾಪ ಎಂದೂ ನದ್ಯಾಗ ದೋಣಿಯೊಳಗ ಕುಳಿತುಕೊಳ್ಳದೆ ಇರ್ತಕ್ಕಂಥ ಅವನ ಹೆಂಡತಿ ಹೆದರಿ ಬಿಟ್ಟಳು. ಯಾಕ ದೋಣಿ ಒಂದೇ ಸವನ ಹೊಯ್ದಾಡಕತ್ತದ, ಇನ್ನೇನು ನಾನು ನದ್ಯಾಗ ಬಿದ್ದು ಸಾಯ್ತೀನಿ, ಈಜು ಕೂಡ ಬರುವುದಿಲ್ಲ, ನಟ್ಟು ನಡಬರಕ ಬಂದೀವಿ. ರೀ ರೀ ಅಂತ ಗಂಡನ ಕೂಗ್ತಾಳ, ಗಂಡನ ಮೈ ಮೇಲೆ ಖಬರ ಇಲ್ಲ. ಯಾಕ? ಭಕ್ತಿಯೊಳಗ ಪರವಶ ಆಗಿಬಿಟ್ಟಾನ. ಬರ್ಬರ್ತಾ ಗಾಳಿ ಕಡಿಮೆ ಆತು, ದೋಣಿ ಹೊಯ್ದಾಟ ಕಡಿಮೆ ಆತು, ದೋಣಿ ನಿಂತು ಬಿಡ್ತು. ಸಿಟ್ಟು ಬಂದಿತ್ತು ಹೆಂಡತಿಗೆ. ಜೋರಾಗಿ ಅವನಿಗೆ ಹಿಂಗ ಚೂಟಿ, ಏನ್ರಿ ಮನುಷ್ಯರದಿರ ದನ ಅದಿರಿ, ಎಂಥ ಗಾಳಿ ಬೀಸಿತ್ತು, ಏನ್ರಿ ಏನ್ರಿ ಅಂತ ಕೂಗ ಕೂಗಾಕತ್ತೀನಿ, ನಿಮಗ ನನ್ನ ಮ್ಯಾಲ ಖಬರ ಇಲ್ಲ, ಮನುಷ್ಯರದಿರ ಏನದಿರ ಅಂತ ತಿಳ್ಕೊಂಡು ಗಂಡನಿಗೆ ಹೆಂಡತಿ ಬೈದಳು.
ಮೀನು ಕಡಿತಕ್ಕಂಥ ಮಚ್ಚ ಅದೇ ದೋಣೆಯಾಗಿತ್ತು. ಆ ಮಚ್ಚ ತಗೊಂಡು ಹೆಂಡತಿಗೆ ಹೊಡಿಬೇಕು ಅಂತ ತಿಳ್ಕೊಂಡು ಹಿಂಗೆ ಕೈ ಎತ್ತದ. ಹೆಂಡತಿ ಅಂಜಲಿಲ್ಲ, ನಗಾಕತ್ತಳು. ಗಂಡ ಕೇಳ್ತಾನ, ಯಾಕೆ ನಗಾಕತ್ತಿ? ನಿನ್ನನ್ನು ಹೊಡಿಬೇಕು ಅಂತ ತಿಳ್ಕೊಂಡು ಮಚ್ಚ ತಗೊಂಡು ಕೈ ಎತ್ತೀನಿ, ಹೆದರುದು ಬಿಟ್ಟು ನಗಾಕತ್ತಿಯಲ್ಲ ಯಾಕ? ಹೆಂಡತಿ ಅಂದಳು, ನನ್ನ ಗಂಡನ ಮ್ಯಾಲ ನನಗೆ ವಿಶ್ವಾಸ ಅದ. ನೀವು ನನ್ನ ಮ್ಯಾಲ ಎಷ್ಟು ಪ್ರೀತಿ ಅದಿರಿ, ನೀವು ಎಷ್ಟು ಪ್ರೇಮ ಅದಿರಿ ಅನ್ನೋದು ನನಗೆ ಗೊತ್ತದ. ಸುಮ್ಮನೆ ಹೊಡಿಬೇಕು ಅಂದ್ರೆ ಕೈ ಎತ್ತಿರೇ ಹೊರತು ನೀವು ನನಗೆ ಹೊಡೆಯುವುದಿಲ್ಲ ಅನ್ನೋದು ವಿಶ್ವಾಸ ಅದ. ಅವಾಗ ಆ ಹುಡುಗ ಅಂದ, ನಿನಗ ನಿನ್ನ ಗಂಡನ ಮ್ಯಾಲ ಹೆಂಗ ವಿಶ್ವಾಸ ಅದವೋ ನನಗೂ ಕೂಡ ನನ್ನ ಗಂಡನ ಮ್ಯಾಲ ವಿಶ್ವಾಸ ಅದ. ಸುಮ್ಮ ಅವ ಹೆದರಿಕೆ ತೋರ್ಸಾಕತ್ತಾನ, ಅಟ್ಟ ಮುಳುಗಿಸುವುದಿಲ್ಲ ಅನ್ನೋ ಒಂದು ನಂಬಿಕೆ ಅದ. ನಂಬು ನಂಬೆಲೆ ಮನವೇ ಹಂಬಲಿಸದಿರು ಬರಿದೆ, ನಂಬಿಗೆಯೇ ಕಾರಣವು ಸಾಂಬನೊಲುಮೆಗೆ. ಪರಮಾತ್ಮನ ಒಲುಮೆ ಆಗ್ಬೇಕಾಗಿತ್ತು ಅಂತಂದ್ರೆ ಎಲೆ ಮನಸ್ಸೇ, ನೀ ಗಟ್ಟಿಯಾಗ ಅವನನ್ನು ನಂಬು. ಹಾರನಹಳ್ಳಿ ಅಂತ ಬರ್ತದ ಹಾಸನ ಜಿಲ್ಲಾದೊಳಗ. ಟಿವಿಯಾಗ ನೋಡಿರ್ಬಹುದು, ಪೇಪರ್ದಾಗ ಓದಿರಬಹುದು. ಹಾರನಹಳ್ಳಿ ಕೋಡಿ ಮಠದ ಸ್ವಾಮಿಗಳು ಜ್ಯೋತಿಷ್ಯ ಹೇಳ್ತಿರ್ತಾರೆ, ಜಗತ್ತಿನ ಭವಿಷ್ಯ ಹೇಳ್ತಿರ್ತಾರೆ. ಅವ್ರ ಮಠದೊಳಗೆ ಒಂದು ಹೊತ್ತಿಗೆ ಅದ. ಸುಮಾರು ಒಂದು ನೂರ ಐವತ್ತು ನೂರ ಅರವತ್ತು ವರ್ಷದ ಹಿಂದೆ ಬದುಕಿರ್ತಕ್ಕಂಥ ಶಿವಲಿಂಗ ಮಹಾಸ್ವಾಮಿಗಳು ಅಂತ ತಿಳ್ಕೊಂಡು ಬಹಳ ದೊಡ್ಡ ತಪಸ್ವಿಗಳು. ಆ ಹೊತ್ತಿಗೆ ಇಷ್ಟು ದೊಡ್ಡದದ, ಇಷ್ಟು ಶ್ರೇಷ್ಠ ಅದ, ನಿಮಗೆ ಹೇಳ್ತೀನಿ. ಪ್ರಪಂಚದೊಳಗೆ ಬೇಕಾದವ್ರು ಹೋಗ್ಲಿ, ಅವರ ಭವಿಷ್ಯವನ್ನ ಆ ಹೊತ್ತಿಗೆಯೊಳಗ ಬರ್ತದ. ಅವ್ರ ಭವಿಷ್ಯ ಆ ಹೊತ್ತಿಗೆಯೊಳಗೆ ಬರ್ತದ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥ. ಆ ಶಿವಯೋಗಿಗಳು ಇರ್ತಕ್ಕಂಥ ಸಂದರ್ಭದೊಳಗೆ ನಡೆದಿರ್ತಕ್ಕಂಥ ಒಂದು ಘಟನೆ ಹೇಳ್ತೀನಿ ನಿಮಗೆ, ಒಂದು ಸತ್ಯ ಘಟನೆ. ಅವರು ಸೇವಾ ಮಾಡಾಕ ರಾಜಶೇಖರ ಅಂತ ಒಬ್ಬ ಹುಡುಗ ಇದ್ದ. ಈಗ ಹೆಂಗಿಲ್ಲಿ ಕಾಂತಯ್ಯ, ಅಲ್ಲಿ ಅಪ್ಪವರು ದೇವಿ ಕೌಟಾಕ ಹೋದ್ರು ಅಂತಂದ್ರ ನಮ್ಮ ಬಸಯ್ಯ ಅಂತ ತಿಳ್ಕೊಂಡದಾನ. ಇಲ್ಲಿ ಕುಂತ ನೋಡ್ರಿ ನಮ್ಮ ಬಸಯ್ಯ ಬಹಳ ಸೇವಾ ಮಾಡ್ತಾನ, ಬಹಳ ಸೇವಾ ಮಾಡ್ತಾನ ಅಪ್ಪ ಅವ್ರದ್ದು. ಹಿಂಗ ಸೇವಾ ಮಾಡ್ತಕ್ಕಂಥ ಒಬ್ಬ ಹುಡುಗ ರಾಜಶೇಖರ ಅಂತ ಅವನ ಹೆಸರ. ವಯಸ್ಸು ಮೂವತ್ತೆರಡಾಗ್ಯಾವ.
ಮನೆತನದಿಂದ ಬಹಳ ದೊಡ್ಡ ಶ್ರೀಮಂತ, ಬಡವ ಅಲ್ಲ, ದೊಡ್ಡ ಶ್ರೀಮಂತ. ಆದರೂ ಅಪ್ಪವ್ರ ಸೇವಾ ಮಾಡುವುದಂದ್ರೆ ಅವನಿಗೆ ಬಹಳ ಪ್ರೀತಿ. ಇಲ್ಲಿ ಒಬ್ಬ ಹುಡುಗ ಅದಾನ, ಅಪ್ಪವರು ಇಂಜಿನಿಯರ್ ಇಂಜಿನಿಯರ್ ಅಂತ ಕರೀತಾರ ಆ ಹುಡುಗಗೆ. ಎಟ್ಟು ಕಸ ಹುಡುಗ್ತಾನ, ಇದೆಲ್ಲ ಅವನೇ ಹಾಸ್ತಾನ, ಕುರ್ಚಿ ಗಿರ್ಚಿ ಹೊಂದಿಸಿಡ್ತಾನ. ಹಿಳ್ಳಿ ಹಿಳ್ಳಿ ಆ ಆ ಹುಡುಗ ಎಷ್ಟು ಸೇವಾ ಮಾಡ್ತಾನ, ಖುಷಿ ಅನಿಸ್ತದ. ಇಲ್ಲಿ ನನ್ನ ಸಣ್ಣ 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 ಮಕ್ಕಳು ಅದಾವ, ಇವು ಸಣ್ಣ ಸಣ್ಣ ಕೂಸುಗಳು. ನಾಲ್ಕು ಗಂಟೆ ಸಾಲಿ ಬಿಡ್ತು ಅಂತಂದ್ರೆ ಓಡೋಡಿ ಬರ್ತಾರ, ಇವೆಲ್ಲ ಕಸ ಹುಡುಕ್ತಾರ, ರಂಗೋಲಿ ಹಾಕ್ತಾರ. ನೋಡ್ರಿ ಎಷ್ಟು ಚಂದ ರಂಗೋಲಿ. ಯಾರೇ ಅಪ್ಪ ಅವ್ರು ಬಂದ್ರು ಸಹಿತ ಅವ್ರ ಪಾದಕ್ಕೆ ಪುಷ್ಪವೃಷ್ಟಿ ಮಾಡ್ಕೊಂತ ಮಾಡ್ಕೊಂತ ಇಲ್ಲಿ ತನಕ ಕರ್ಕೊಂಡು ಬರ್ತಾವ ಕೂಸುಗಳು. ಸೇವಾ ಅನ್ನೋದು ಸಾಮಾನ್ಯ ಅಲ್ಲ. ಸೇವಾ ಅನ್ನೋದು ಹಂಗನೂ ಸಿಗುವುದಿಲ್ಲ. ಏಳೇಳು ಜನ್ಮದೊಳಗೆ ಯಾರ್ಯಾರು ಪುಣ್ಯ ಮಾಡಿರ್ತಾರ ಅವರಿಗೆ ಮಾತ್ರ ಸೇವಾ ಮಾಡ್ತಕ್ಕಂಥ ಭಾಗ್ಯ ಸಿಗ್ತದ, ಎಲ್ಲರಿಗೂ ಸಿಗುವುದಿಲ್ಲ. ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೇ ಆತ್ಮ. ಇಲ್ಲಿ ಗಡಿಗೌಡಗಾಂವ್ ಅಪ್ಪಗಳು ಬರ್ತಾರ ನೋಡ್ರಿ ನಿಲ್ಲ. ಅವ್ರ ಪಟ್ಟಾಧಿಕಾರ ಇತ್ತು ಯಾವಾಗಂತಂದ್ರೆ ಸುಮಾರು ಈಗ ಒಂದು ಇಪ್ಪತ್ತೈದು ವರ್ಷ ಆತಂದ್ರಪ್ಪ ಅವ್ರ ಪಟ್ಟಾಧಿಕಾರ ಆಗಿ ಇಪ್ಪತ್ತೈದು ವರ್ಷ ಆತು. ನನಗೆ ನೆನಪದ, ಇಪ್ಪತ್ತೈದು ಹಂಗೆ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆತು. ಅವ್ರ ಪಟ್ಟಾಧಿಕಾರದ ಸಲುವಾಗಿ ಸುತ್ತಮುತ್ತ ಈಗ ಹೆಂಗೆ ಅಪ್ಪವರು ಪಾದಯಾತ್ರೆ ಮಾಡಿ ಧರ್ಮ ಪ್ರಸಾರ ಮಾಡಾಕತ್ತಿದ್ರು, ಹಂಗೆ ನಾವು ಅವರು ಹಳ್ಳಿ ಸುತ್ತಮುತ್ತ ಪ್ರಸಾರ ಮಾಡಾಕತ್ತಿದ್ವಿ. ಧರ್ಮ ಪ್ರಸಾರ ಮಾಡೋ ಟೈಮ್ದೊಳಗೆ ಅಲ್ಲಿ ಒಂದು ದೊಡ್ಡ ಊರು ಬರ್ತದ. ಆ ಊರು ನನಗೆ ನೆನಪಿಲ್ಲ, ಬಹುತೇಕ ಸಾಯಿಗಾವ ಹಿಂಗೇನೋ ಒಂದು ಆ ಊರಿನ ಹೆಸರ. ಆ ಊರಾಗ ಒಬ್ಬ ದೊಡ್ಡ ಶ್ರೀಮಂತ, ಕಾರ್ಯಕ್ರಮ ದೊಡ್ಡದು. ಅದಕ್ಕೆ ನಮ್ಮ ಜೊತೆಗೆ ಬಂದಿರತಕ್ಕಂಥ ಭಕ್ತರು, ಅಪ್ಪಾರ ಸಾವ್ಕಾರು ಭಾಳ ಒಳ್ಳೆಯವ್ರು ಅದಾರ್ರಿ, ಭಾಳ ಚಲೋ ಅದಾರ, ದಾನಿಗಳದಾರ, ಮತ್ತು ಕಾರ್ಯಕ್ರಮಕ್ಕೆ ಏನಾರ ಒಂದಿಷ್ಟು ನೀವು ಕೇಳರ ಕೊಡ್ತಾರ್ರಿ ಅಂತ ತಿಳ್ಕೊಂಡು ನಮಗಂದ್ರ ಅವ್ರು. ನಮ್ಮ ಜೊತೆಗೆ ಅಣದೂರ್ ಅಂತ ಬರ್ತದ, ಆ ಅಣದೂರ್ ಅಜ್ಜಾರಿದ್ರು. ಅಲ್ಲೇ ಹಿರೇನಾಗಾವ್ ಅಂತ ಬರ್ತದ, ಆ ಹಿರೇನಾಗಾವ್ ಅಪ್ಪವರಿದ್ರು. ಇನ್ನೂ ಇನ್ ಇಬ್ಬರು ಮೂವರು ಅಜ್ಜಾರಿದ್ರು. ನಮ್ಮ ಹಿರೇನಾಗಾವ್ ಅಪ್ಪವ್ರ ಆ ಸಾವ್ಕಾರಗ ಏನಪ್ಪ ಮತ್ತು ದೇವ್ರೆಲ್ಲ ಅನುಕೂಲ ಮಾಡ್ಯಾನ, ಮತ್ತೊಂದು ಐವತ್ತು ಸಾವಿರ ರೂಪಾಯಿ ಕೊಡಪ್ಪ ಕಾಣಿಕ ಅಂತ ತಿಳ್ಕೊಂಡು ಅಜ್ಜಾರ್ ಕೇಳಿದ್ರು. ಅವಾಗ ಆ ಸಾವ್ಕಾರ ಏನು ಅನ್ಬೇಕು ಗೊತ್ತಾ? ಅಪ್ಪರ ಐವತ್ತು ಸಾವಿರ ರೂಪಾಯಿ ಅಂತೂ ನಾ ಕೊಟ್ಟೇ ಕೊಡ್ತೀನಿ, ಎರಡು ಮಾತಿಲ್ಲ. ಆದ್ರೆ ನೀವು ಒಂದು ಸೇವಾ ಮಾಡು ಅವಕಾಶ ನನಗೆ ಕೊಟ್ರಿ ಅಂತಂದ್ರೆ ನಾನು ನಿಮಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ. ಇದು ಯಾವಾಗಿನ ಮಾತಂದ್ರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷದ ಹಿಂದಿನ ಮಾತು. ಅವಾಗ ಐವತ್ತು ಸಾವಿರ ಒಂದು ಲಕ್ಷ ಅಂತಂದ್ರೆ ಕಿಮ್ಮತ್ತು ಭಾಳ. ಅವಾಗ ಐವತ್ತು ಸಾವಿರ ರೂಪಾಯಿ ಯಾಕ್ರಿಪ್ಪ, ಒಂದು ಲಕ್ಷ ರೂಪಾಯಿ ಕೊಡ್ತೀನಿ, ನೀವು ನನಗೊಂದು ಸೇವಾ ಮಾಡೋದು ಅವಕಾಶ ಕೊಡಬೇಕು. ಏನು ಅಂತ ಕೇಳಿದ್ರು ಅವ್ರು ಹಿರೇನಾಗಪ್ಪ ಅವರು. ಏನೂ ಇಲ್ಲ, ಅಲ್ಲಿ ಕಾರ್ಯಕ್ರಮಕ್ಕೆ ಏನು ಭಕ್ತರು ಬಂದಿರ್ತಾರಲ್ಲ, ದಾಸೋದೊಳಗೆ ಅವ್ರು ಏನು ಪ್ರಸಾದ ಮಾಡ್ತಾರಲ್ಲ, ಆ ಪ್ರಸಾದ ಮಾಡಿರ್ತಕ್ಕಂಥ ಎಲಿ ಏನಿರ್ತಾವಲ್ಲ, ಈಗೆಲ್ಲ ನಾವು ತಾಟ ಗೀಟ ಕೊಡ್ತೀವಿ, ಅವಾಗ ಏನೋ ಯಾವುದೋ ಎಲಿ ಅಂತಾರಲ್ರಿಪ್ಪ, ಅದು ಪತ್ರೋಳಿ ಎಲಿ. ಅಲ್ಲಿ ಬಂದವರಿದು ಊಟ ಮಾಡಿದ್ದು ಪತ್ರೋಳಿ ಎಲಿ ತೆಗಿತಕ್ಕಂಥ ಒಂದು ಸೇವಾ ನೀವು ನಮ್ದ ಮನೆತನದವರಿಗೆ ಕೊಟ್ರ ನಾವು ಐವತ್ತು ಸಾವಿರ ಯಾಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂದವ ಸಾಹುಕಾರ. ಇವತ್ತು ಆ ಪತ್ರೋಳಿ ನಾವು ತೆಗಿಬೇಕಾಗಿತ್ತು ಅಂತಂದ್ರೆ, ಏ ಅವ್ರು ಉಂಡಿದ್ದು ನಾವ್ಯಾಕೆ ತೆಗಿಬೇಕು ಅಂತ ನಾವು ಹಿಂಗೆ ವಿಚಾರ ಮಾಡ್ತೀವಿ. ಯವ್ವಾ, ಗುರುವಿನ ಸ್ಥಾನದೊಳಗ ಯಾರು ಇಂತಹ ಸೇವಾ ಮಾಡ್ತಾರ ಅದ್ರ ಮಾತ ಬೇರೆ ಇರ್ತದ. ದುನಿಯಾ ಮೇ ಸಬ್ಸೆ ಬಡ ಅಧಿಕಾರ ಸೇವಾ ಅವ್ರ ತ್ಯಾಗ ಸೇ ಮಿಲ್ತಾ ಹೈ ಅಂತ ತಿಳ್ಕೊಂಡು ಮಹಾತ್ಮ ಗಾಂಧೀಜಿ ಅವ್ರು ಹೇಳ್ತಾರೆ. ಸೇವೆ ಮತ್ತು ತ್ಯಾಗದಾಗಿರ್ತಕ್ಕಂಥ ಶಕ್ತಿ ಮತ್ತೊಂದು ಯಾತ್ರೊಳಗೂ ಕೂಡ ಇಲ್ಲ. ನಾವು ಹುಬ್ಬಳ್ಳಿ ಮೂರು ಸಾವಿರ ಮಠದೊಳಗೆ ಕಲ್ತವ್ರು ನಾವು ಶಿವಯೋಗ ಮಂದಿರ ಆದ ನಂತರ. ಆ